ಆಚಾರವೇ ಸ್ವರ್ಗ, ಅನಾಚಾರವೇ ನರಕ, ನೀವೇ ಪ್ರಮಾಣ ಕೂಡಲ ಸಂಗಮ ದೇವ ಎನ್ನುವ ಜಗಜ್ಯೋತಿ ಬಸವಣ್ಣವರ ಅದ್ಭುತ ವಚನವನ್ನು ಸ್ಮರಿಸುತ್ತಾ ಈ ದಿನ ಕದಳಿ ಸಂಘದ ವೇದಿಕೆಯಿಂದ ಅಕ್ಕ ಅಲ್ಲಮ ಪ್ರಭು ಬಸವಣ್ಣ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಮೊದಲಿಗೆ ಪ್ರಾರ್ಥನೆ. ದುಡಿಯುವವನಿಗೆ ಗೊತ್ತು ಮಣ್ಣಿನ ಬೆಲೆ, ಎತ್ತವರಿಗೆ ಗೊತ್ತು ಹೆಣ್ಣಿನ ಬೆಲೆ, ಬಡವನಿಗೆ ಗೊತ್ತು ದುಡ್ಡಿನ ಬೆಲೆ, ಈ ಮೂರು ತಿಳಿದವನಿಗೆ ಗೊತ್ತು ಜೀವನ ಬೆಲೆ. ಆ ಜೀವನಕ್ಕೆ ಸಿಕ್ಕಬೇಕಾದರೆ ಒಂದು ನೆಲೆ ಬೇಕು, ದೇವರ ಅನುಗ್ರಹ ಸೆಲೆ. ಆ ಅನುಗ್ರಹಕ್ಕೆ ಬೇಕು ವಚನ ಪ್ರಾರ್ಥನೆಯ ನೆಲೆ. ಈ ಕಾರ್ಯಕ್ರಮದ ಪ್ರಾರಂಭದಲ್ಲಿ ಅಂತಹ ವಚನ ಪ್ರಾರ್ಥನೆಯನ್ನು ಹಾಡಲು ಬರುತ್ತಿದ್ದಾರೆ ಕುಮಾರಿ ಚೂಡಮಣಿ ಅವರು, ಮೈಸೂರು.
ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಗಗನವೇ ಗುಂಡಿಗೆ ಆಕಾಶವೇ ಅಗವಣೆ, ಗಗನವೇ ಗುಂಡಿಗೆ ಆಕಾಶವೇ ಅಗವಣೆ. ಸೂರ್ಯಚಂದ್ರರಿಬ್ಬರು ಪುಷ್ಪ ನೋಡ, ಸೂರ್ಯಚಂದ್ರರಿಬ್ಬರು ಪುಷ್ಪ ನೋಡ. ಗಗನವೇ ಗುಂಡಿಗೆ ಆಕಾಶವೇ ಅಗವಣೆ. ಬ್ರಹ್ಮಧೂಪ ವಿಷ್ಣು ದೀಪ ರುದ್ರನೋಗರ ಸುಯಿದಾನ ನೋಡ, ಬ್ರಹ್ಮಧೂಪ ವಿಷ್ಣು ದೀಪ ರುದ್ರನೋಗರ ಸುಯಿದಾನ ನೋಡ. ಗುಹೇಶ್ವರ ಲಿಂಗಕ್ಕೆ ಪೂಜೆ ನೋಡ, ಗುಹೇಶ್ವರ ಲಿಂಗಕ್ಕೆ ಪೂಜೆ ನೋಡ, ಗುಹೇಶ್ವರ ಲಿಂಗಕ್ಕೆ ಪೂಜೆ ನೋಡ, ಗುಹೇಶ್ವರ ಲಿಂಗಕ್ಕೆ ಪೂಜೆ ನೋಡ. ಗಗನವೇ ಗುಂಡಿಗೆ ಆಕಾಶವೇ ಅಗವಣೆ, ಗಗನವೇ ಗುಂಡಿಗೆ ಆಕಾಶವೇ ಅಗವಣೆ. ಸೂರ್ಯಚಂದ್ರರಿಬ್ಬರು ಪುಷ್ಪ ನೋಡ, ಸೂರ್ಯಚಂದ್ರರಿಬ್ಬರು ಪುಷ್ಪ ನೋಡ, ಸೂರ್ಯಚಂದ್ರರಿಬ್ಬರು ಪುಷ್ಪ ನೋಡ.
ತಮ್ಮ ಸುಮಧುರ ಕಂಠದಿಂದ ವಚನ ಪ್ರಾರ್ಥನೆ ಹಾಡಿ ಕಾರ್ಯಕ್ರಮಕ್ಕೆ ದೈವಿಕ ಕಳೆ ತಂದ ಕುಮಾರಿ ಚೂಡಮಣಿಯವರಿಗೆ ಧನ್ಯವಾದಗಳು. ಜೋರಾದ ಚಪ್ಪಾಳೆ. ಸ್ವಾಗತ ಭಾಷಣ. ಮಾತು ಮೃದುವಾಗಿದ್ದರೆ ಅದುವೇ ಸಂಸ್ಕಾರ, ಮನಸ್ಸು ನಿರ್ಮಲವಾಗಿದ್ದರೆ ಅದುವೇ ಸಾಕ್ಷಾತ್ಕಾರ, ನಡತೆ ಶುದ್ಧವಾಗಿದ್ದರೆ ಅದುವೇ ಪುರಸ್ಕಾರ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ತಮಗೆ ನಮ್ಮ ನಮಸ್ಕಾರ ಎಂದು ಹೇಳುವ ಮೂಲಕ ಈ ಭವ್ಯ ವೇದಿಕೆಯಲ್ಲಿನ ಗಣ್ಯರನ್ನು ಸ್ವಾಗತಿಸಲು ಆಗಮಿಸುತ್ತಿದ್ದಾರೆ ನಮ್ಮ ಕದಳಿ ಸಂಘದ ಸದಸ್ಯರಾದ ಮಂಜುಳರವರು.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಮೊದಲಿಗೆ ವೇದಿಕೆಯಲ್ಲಿರುವ ಗಣ್ಯರೆಲ್ಲರಿಗೂ ನನ್ನ ಹೃತ್ಪೂರ್ವಕ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ಮೊದಲಿಗೆ ಜಗದ್ಗುರು ಶ್ರೀ ವಚನಕಾರರಾದಂತಹ ಶ್ರೀಯುತ ಬಸವಣ್ಣ ರವರಿಗೆ ಮತ್ತು ಜಗನ್ಮಾತೆ ಅಕ್ಕಮಹಾದೇವಿಯವರ ಪಾದಾರವಿಂದಗಳಲ್ಲಿ ನಮಸ್ಕರಿಸುತ್ತಾ ವಚನ ಗಾಯನವನ್ನು ಹೇಳಲು ಇಚ್ಛಿಸುತ್ತೇನೆ. ವಚನದಲ್ಲಿ ನಾಮಾಮೃತ ತುಂಬಿ, ವಚನದಲ್ಲಿ ನಾಮಾಮೃತ ತುಂಬಿ, ನಯನದಲ್ಲಿ ನಿಮ್ಮ ಮೂರುತಿ ತುಂಬಿ, ವಚನದಲ್ಲಿ ನಾಮಾಮೃತ ತುಂಬಿ, ನಯನದಲ್ಲಿ ನಿಮ್ಮ ಮೂರುತಿ ತುಂಬಿ, ಮನದಲ್ಲಿ ನಿಮ್ಮ ನೆನಹು ತುಂಬಿ, ಮನದಲ್ಲಿ ನಿಮ್ಮ ನೆನಹು ತುಂಬಿ, ಕಿವಿಯಲ್ಲಿ ನಿಮ್ಮ ಕೀರುತಿ ತುಂಬಿ, ಕಿವಿಯಲ್ಲಿ ನಿಮ್ಮ ಕೀರುತಿ ತುಂಬಿ, ವಚನದಲ್ಲಿ ನಾಮಾಮೃತ ತುಂಬಿ, ನಯನದಲ್ಲಿ ನಿಮ್ಮ ಮೂರುತಿ ತುಂಬಿ, ವಚನದಲ್ಲಿ ನಾಮಾಮೃತ ತುಂಬಿ, ಕೂಡಲ ಸಂಗಮ ದೇವಾ ನಿಮ್ಮ, ಕೂಡಲ ಸಂಗಮ ದೇವಾ ನಿಮ್ಮ, ಚರಣ ಕಮಲದೊಳಗಾನು, ಚರಣ ಕಮಲದೊಳಗಾನು ತುಂಬಿ, ವಚನದಲ್ಲಿ ನಾಮಾಮೃತ ತುಂಬಿ, ನಯನದಲ್ಲಿ ನಿಮ್ಮ ಮೂರುತಿ ತುಂಬಿ, ವಚನದಲ್ಲಿ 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 ನಾಮಾಮೃತ ತುಂಬಿ. ವಚನ ಗಾಯನ ಮಾಡಲು ಅವಕಾಶ ಮಾಡಿಕೊಟ್ಟಂತಹ ತಮ್ಮೆಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದ. ಈ ದಿನ ನಮ್ಮ ಕದಳಿ ಸಂಘದ ವತಿಯಿಂದ 2024ನೇ ಸಾಲಿನಲ್ಲಿ ಅಕ್ಕ ಅಲ್ಲಮ್ಮ ಮತ್ತು ಬಸವ ಜಯಂತಿ ಮಹೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ಈ ಕಾರ್ಯಕ್ರಮದ ರೂವಾರಿಗಳು ಮೊದಲಿಗೆ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಕದಳಿ ಸಂಘದ ಶ್ರೀಮತಿ ಮೀನಾಕ್ಷಿ ಬಸವಣ್ಣ ರವರಿಗೆ ಕದಳಿ ಸಂಘದ ವತಿಯಿಂದ ಸ್ವಾಗತವನ್ನು ಕೋರ್ತೇನೆ. ಸರಳ ಸುಂದರ ಸಮಾರಂಭದ ಕಾರ್ಯಕ್ರಮದ ಉದ್ಘಾಟಕರಾಗಿ ಆಗಮಿಸಿರುವಂತಹ ಅನುಭವ ಪ್ರಸ್ತುತಿ ನಡೆಸಿಕೊಡಲು ನಮ್ಮ ಕರೆಗೆ ಹೋಗೊಟ್ಟು ಪ್ರೀತಿಯಿಂದ ಆಗಮಿಸಿರುವ ಶ್ರೀಯುತ ಶಂಕರ್ ದೇವನೂರು, ಶರಣ ಸಂಸ್ಕೃತಿ ಚಿಂತಕರು, ಮೈಸೂರು ಇವರಿಗೆ ಕಾರ್ಯಕ್ರಮದ ವತಿಯಿಂದ ಹಾಗೂ ವೈಯಕ್ತಿಕವಾಗಿ ಸ್ವಾಗತವನ್ನು ಕೋರುತ್ತೇನೆ.
ನಮ್ಮ ಕಾರ್ಯಕ್ರಮಕ್ಕೆ ವಚನ ಗಾಯನ ನಡೆಸಿಕೊಡಲು ನಮ್ಮ ಕರೆಗೆ ಓಗೊಟ್ಟು ಆಗಮಿಸಿರುವಂತಹ ಕುಮಾರಿ ಚೌಡಾಮಣಿ ಮೈಸೂರು ಇವರಿಗೂ ಸಹ ಕಾರ್ಯಕ್ರಮದ ಪರವಾಗಿ ಹಾಗೂ ವೈಯಕ್ತಿಕವಾಗಿ ಸ್ವಾಗತವನ್ನು ಕೋರುತ್ತೇನೆ. ಹಾಗೂ ಈ ಕಾರ್ಯಕ್ರಮದ ಮುಖ್ಯ ರೂವಾರಿಗಳಾದಂತಹ ನಟರಾಜು ಸರ್ ಅವರಿಗೆ ಬಸವಶ್ರೀ ಪ್ರಶಸ್ತಿ ದೊರೆತಿದ್ದು ಅವರಿಗೂ ಕಾರ್ಯಕ್ರಮದ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರುತ್ತೇನೆ. ಶ್ರೀಯುತ ಶಂಕರ್ ದೇವನೂರು ಅವರ ಧರ್ಮಪತ್ನಿಯವರಾದ ಅನುಸೂಯ ಮೇಡಮ್ ರವರಿಗೂ ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಕೋರುತ್ತೇನೆ. ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತಹ ಗಂಗಾಂಬಿಕಾ ಮಹಿಳಾ ಬಳಗದ ಅಧ್ಯಕ್ಷರಾದ ಶ್ರೀಮತಿ ಮಂಜುಳಾ ಚಿನ್ಬುದ್ದಿರವರಿಗೂ ಹಾಗೂ ಆ ಸದಸ್ಯ ಸಂಘದ ಎಲ್ಲ ಸದಸ್ಯರಿಗೂ ಹೃತ್ಪೂರ್ವಕ ಸ್ವಾಗತವನ್ನು ಬಯಸುತ್ತಾ ಸೋಮಶೇಖರಪ್ಪರವರಿಗೂ ಸಂಘದ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನು ಬಯಸುತ್ತೇನೆ. ರವರಿಗೂ ಹಾಗೂ ಬಸವ ತತ್ವ ಪ್ರಚಾರಕರು, ವಿಶ್ವ ಬಸವ ಸೇನಾ ಸಂಸ್ಥಾಪಕರು ಇವರಿಗೂ ಸಹ ಸ್ವಾಗತವನ್ನು ಕೋರುತ್ತೇನೆ. ಎಲ್ಲ ಸಂಘ ಸಂಸ್ಥೆಗಳ ಅಧ್ಯಕ್ಷರು, ಪದಾಧಿಕಾರಿಗಳು, ಕಾರ್ಯದರ್ಶಿಗಳು ಎಲ್ಲರಿಗೂ, ಸದಸ್ಯರಿಗೂ ಈ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸುತ್ತೇನೆ.
ಮಾಧ್ಯಮ ಪ್ರತಿನಿಧಿಗಳಿಗೂ ಕೂಡ ಸ್ವಾಗತವನ್ನು ಬಯಸುತ್ತೇವೆ. ಈ ವೇದಿಕೆಯಲ್ಲಿ ಗಣ್ಯರ ಸ್ವಾಗತಿಸಿದ ನನ್ನ ಪ್ರೀತಿಯ ಮಂಜುಳರವರಿಗೆ ಧನ್ಯವಾದಗಳು. ಕಾರ್ಯಕ್ರಮದ ಉದ್ಘಾಟನೆ. ಶರಣರ ಭಾವಚಿತ್ರಕ್ಕೆ ವೇದಿಕೆಯಲ್ಲಿರುವ ಗಣ್ಯರಿಂದ ಪುಷ್ಪಾರ್ಚನೆ. ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ನಮ್ಮ ಕದಳಿ ಸಂಘದ ವತಿಯಿಂದ ಅಕ್ಕ ಅಲ್ಲಮ ಬಸವ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮದ ವರದಿಯನ್ನು ಮಂಡಿಸುವ ಸದಾವಕಾಶವು ನನ್ನದಾಗಿದೆ. ಮೊದಲಿಗೆ ಕದಳಿ ಪದದ ಅರ್ಥ ತಿಳಿಯೋಣ. ಕದಳಿ ಎಂಬುದರ ಶಬ್ದಾರ್ಥ ಬಾಳೆ, ಆದರೆ ಅದರ ಒಳಾರ್ಥ ಬದುಕು. ಈ ಅರ್ಥದಲ್ಲಿ ಕದಳಿ ತನ್ನ ತನು, ಕದಳಿ ತನ್ನ ಮನ ಎಂದು ಹೇಳುವ ಅಕ್ಕ ಮಹಾದೇವಿಯ ವಚನದಲ್ಲಿ ಬದುಕು ಮತ್ತು ಆಧ್ಯಾತ್ಮದ ಒಳಹುಗಳನ್ನ ಹೇಳುತ್ತಾರೆ. ನಮ್ಮ ಈ ಕದಳಿ ಸಂಘ ಸ್ಥಾಪನೆಯಾಗಿ ಇವತ್ತಿಗೆ 2 ವರ್ಷ 5 ತಿಂಗಳು ಪೂರೈಸಿದೆ. ಈ ಸಂಘವನ್ನ ಸ್ವಸ್ಥಾಪಕರಾಗಿ ಸ್ಥಾಪಿಸಿದಂತಹ ವ್ಯಕ್ತಿ ಶ್ರೀಯುತ ಕಲ್ಮಳ್ಳಿ ನಟರಾಜರವರು. ಶ್ರೀಯುತರು ಈ ಸಂಘಕ್ಕೆ ಕದಳಿ ಮಹಿಳಾ ವೇದಿಕೆ ಎಂಬ ಒಂದು ಸುಂದರವಾದ ಹೆಸರನ್ನ ಸೂಚಿಸಿದರು. ನಮ್ಮ ಸಂಘದಲ್ಲಿ ಒಟ್ಟು 36 ಜನ ಮಹಿಳಾ ಸದಸ್ಯರಿದ್ದು, ಕಾಲಕಾಲಕ್ಕೆ ನಮ್ಮ ಸಂಘದ ವತಿಯಿಂದ ಮಹಿಳಾ ಮಣಿಗಳನ್ನ ಬಲಪಡಿಸುವಂತಹ ಹಲವಾರು ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಳಲಾಗುತ್ತದೆ.
ಧನ್ಯವಾದಗಳು. ಅತಿಥಿಗಳ ಪರಿಚಯ. ಹಾಲು ಮೊಸರಿಗಿಂತ ತಡವಾಗಿ ಹುಟ್ಟಿತು, ತುಪ್ಪವು ಅವುಗಳಿಗಿಂತ ಶ್ರೇಷ್ಠ ಎನಿಸಿಕೊಳ್ಳುತ್ತದೆ. ಹಿರಿತನ ಎಂಬುದು ಉತ್ತಮ ಗುಣಗಳಿಂದ ಲಭ್ಯವಾಗುವುದು ಹೊರತು ವಯಸ್ಸಿನಿಂದಲ್ಲ ಎಂಬಂತೆ ಗುಣದಲ್ಲಿ ಗುಲಾಬಿಯಂತೆ, ಮನದಲ್ಲಿ ಮಲ್ಲಿಗೆಯಂತೆ, ನಗುವಿನಲ್ಲಿ ಸಕ್ಕರೆಯಂತೆ ಇರುವ ಉಪಸ್ಥಿತ ಗಣ್ಯರ ತಮ್ಮ ಭಾಷಣದ ಮೂಲಕ ಪರಿಚಯ ಮಾಡಿಕೊಡಲು ಬರುತ್ತಿದ್ದಾರೆ ನಮ್ಮ ಸಂಘಟನೆಗಳ ಸ್ಥಾಪಕರಾದ ಕಲ್ಮಳ್ಳಿ ನಟರಾಜ್ ಸರ್ ಅವರು.
ಪ್ರಾತಸ್ಮರಣೀಯರು, ಜಗದ್ವಂದ್ಯರು, ವಿಶ್ವ ಮಾನವ ಧರ್ಮವನ್ನು ಮನುಕುಲಕ್ಕೆ ಕೊಟ್ಟಂತಹ ಎಲ್ಲ ಬಸವಾದಿ ಶರಣ ಶರಣೆಯರನ್ನ ರಂಗಮಂದಿರದಲ್ಲಿ ಭಕ್ತಿಪೂರ್ವಕ ಸ್ಮರಿಸುತ್ತಾ, ಬಹುಶಃ 12ನೇ ಶತಮಾನದ ಕಾಲಘಟ್ಟ ಜಗತ್ತಿಗೆ ಅದು ಒಂದು ಕಾಲಘಟ್ಟವಲ್ಲ, ಸಾಮಾನ್ಯವಾಗಿ ಬಂದು ಹೋಗುವುದಲ್ಲ ಅಂತಕ್ಕಂಥದ್ದು ಪ್ರಬುದ್ಧರಾಗಿರ್ತಕ್ಕಂಥ ತಮ್ಮೆಲ್ಲರೂ ಕೂಡ ಗೊತ್ತಿರ್ತಕ್ಕಂಥ ವಿಚಾರ ಅಂತಕ್ಕಂಥದ್ದು. ಜಗತ್ತಿಗೆ ಎಲ್ಲೋ ಒಂದು ಕಡೆ ರಾಜಪರಂಪರೆಯಿಂದ ಬದುಕು ಸರ್ವಾಧಿಕಾರತ್ವದ ಕಡೆ ಬಂದಾಗ ಕಟ್ಟಕಡೆಯ ವ್ಯಕ್ತಿಯ ಶೋಷಿತ ವರ್ಗ ಜಾತಿಯ ಸುಳಿಯಲ್ಲಿ ಸಿಕ್ಕಿ ಬಹುಸಂಖ್ಯಾತ ಜನ ತಮ್ಮ ಬದುಕಿನ ಅಸ್ತಿತ್ವವನ್ನೇ ಕಳೆದುಕೊಂಡಂತಹ ಆ ದಿನಮಾನಗಳಲ್ಲಿ ಬಹುಶಃ ಆ ಎಲ್ಲ ಜಾತಿಯವರಿಗೂ ಕೂಡ ಪ್ರೀತಿ, ಅಂತಃಕರುಣೆ, ಕರುಣೆಗಳ ಮುಖಾಂತರ ಮಾನವೀಯ ಬದುಕನ್ನು ಕಟ್ಟಿಕೊಟ್ಟಂತಹ ಒಬ್ಬ ಮಹಾಪುರುಷ, ಒಬ್ಬ ಯುಗಪುರುಷ ಬಸವಣ್ಣ ಅಂತಕ್ಕಂಥವನು. ಆ ಬಸವಣ್ಣ ಹೇಳುವ ಹಾಗೆ ಒಂದು ವಚನದ ಮುಖಾಂತರ ನಾನು ಈ ಪುಟ್ಟ ಅದ್ಭುತ ಕಾರ್ಯಕ್ರಮವನ್ನು ನಾನು ಮುಂದೆ ಇಡ್ತಾ ಇದ್ದೀನಿ. ಬಹುಶಃ ಅವನು ಹೇಳ್ತಾನೆ, ಹೇಗಿತ್ತು ಬಸವಣ್ಣನ ಬದುಕು ಅನ್ಲಿಕ್ಕೆ ಅವನು ಹೇಳ್ತಾನೆ, ಬಸವಣ್ಣ ಎನ್ನುವಂಥ ಒಂದು ರಾಜಪ್ರಭುತ್ವದ ಮಂತ್ರಿಯಾಗಿ ಗುರುತಿಸ್ಕೊಂಡಲ್ಲ, ಜಾತಿಯಲ್ಲಿ ಬ್ರಾಹ್ಮಣನಾಗಿ ಹುಟ್ಟಿ, ಆ ಕಾಲಕ್ಕೆ ಬ್ರಾಹ್ಮಣ ಅಂತಂದ್ರೆ ವೇದವನ್ನ ಓದಿದಂಥವನು, ಬಹುಶಃ ಎಲ್ಲ ಶಾಸ್ತ್ರವಿದ್ಯೆಗಳನ್ನ ಕಲಿತಂಥವನು. ವಿದ್ಯೆ ಎನ್ನುವಂಥದ್ದು ಒಂದು ವರ್ಗದ ಸೊತ್ತಾಗಿದ್ದಂಥ ಸಂದರ್ಭದಲ್ಲಿ ಅಂತಹ ಉಚ್ಚ ಕುಲದಲ್ಲಿ ಹುಟ್ಟಿದರೂ ಕೂಡ ಆ ತಾರತಮ್ಯವನ್ನ ತಾನೇ ತನ್ನ ಚಿಕ್ಕ ವಯಸ್ಸಿನಲ್ಲಿ ಕಂಡು ತನ್ನ ಅಕ್ಕನಿಗೆ ತನಗಿಲ್ಲದ ಒಂದು ಸಂಸ್ಕಾರ, ತನ್ನ ಅಕ್ಕನಿಗಿಲ್ಲದ ಸಂಸ್ಕಾರ ತನಗೆ ಬೇಡ ಅಂತೇಳಿ ತನ್ನ ಮನೆ ಮಠ ಎಲ್ಲವನ್ನ ಬಿಟ್ಟು ಬಂದು ಬಹುಶಃ ಮನುಕುಲವನ್ನು ಅಪ್ಪಿಕೊಂಡಂತಹ ಒಬ್ಬ ದಿವ್ಯ ಪರಂಜ್ಯೋತಿ ಎಂದು ಕೂಡ ತಪ್ಪಾಗಲಾರದು ಅಂತೇಳಿ ಒಂದ್ ಕಡೆ ಹೇಳ್ತಾನೆ. ಅವನು ಹೇಗಿತ್ತು ಬದುಕು ಅಂತಂದ್ರೆ, ಭಕ್ತಿ ಎಂಬ ಸುಭಾಷೆಯ ನುಡಿವೆ, ನುಡಿದಂತೆ ನಡೆವೆ, ನಡೆಯೊಳಗೆ ನುಡಿಯ ತೋರುವೆ, ಮೇಲೆ ತೂಗುವ ತ್ರಾಸು ನಿನ್ನ ಕೈಯಲ್ಲಿದೆ, ಅದರಲ್ಲಿ ಒಂದು ಜವೆಯಷ್ಟು ಕೊರತೆಯಾದಡೆ ಎನ್ನ ನದ್ದಿ ನೀ ಎದ್ದು ಹೋಗು ಕೂಡಲ ಸಂಗಮ ದೇವ ಅಂತೇಳಿ. ಆ ಜವೆ ಎನ್ನುವಂತಹ ಪದದ ಭಾಗಶಃ ಪದಶಃ ಅರ್ಥ ಆ ಒಂದು ಕುದುರೆಯ ಬಾಲದಲ್ಲಿ ಬರ್ತಕ್ಕಂತಹ ಆ ಕೂದಲಿನ 1000 ಪಟ್ಟು ಚಿಕ್ಕದು ಅಂದ್ರೆ ನಾವು ಸೂಕ್ಷ್ಮದರ್ಶಕ ಯಂತ್ರದ ಮುಖಾಂತರ ನೋಡಬಹುದಾಗಿರ್ತಕ್ಕಂಥ ವಸ್ತು ಅಂತೇಳಿ. ನಾನು ಬಡವ ಶ್ರೀಮಂತ, ಹೆಣ್ಣು ಗಂಡು, ಅಥವಾ ಇವ ಬಲ್ಲಿದ ಇವ ದುರ್ಬಲ ಅಂತೇಳಿ ನನ್ನ ಮನಸ್ಸಿನಲ್ಲಿ ಏನಾದರೂ ಕೂಡ ಕಿಂಚಿತ್ ಭಾವ ಸುಳಿದೋದ್ರೆ, ಆ ಕ್ಷಣ ಮಾತ್ರದಲ್ಲಿ ಆ ಭಾವ ಸುಳಿದೋದ್ರೆ ನನ್ನ ಆರಾಧ್ಯ ದೈವವಾಗಿರ್ತಕ್ಕಂಥ ಕೂಡಲ ಸಂಗಮ ದೇವ ಎನ್ನ ನದ್ದಿ ನೀ ಎದ್ದು ಹೋಗು, ನನ್ನನ್ನು ಒದ್ದು ತಳ್ಳಿ ನೀ ಆಚೆ ಹೋಗು ಎನ್ನುವಂಥದ್ದು ಅಂತೇಳಿ. ಬಹುಶಃ ಆ ಬಸವಣ್ಣ ಎನ್ನುವಂತಹ ಆ ಮನುಕುಲದ ಮಹಾಶಕ್ತಿ, ಆ ಶಕ್ತಿಯ ದಿವ್ಯ ಕರುಣೆ ಭಾರತದ ಮೂಲೆ ಮೂಲೆಗಳಿಂದ ಅಷ್ಟೇ ಅಲ್ಲ, ವಿದೇಶಗಳಿಂದಲೂ ಕೂಡ ಆ ಶರಣ ಕುಲವನ್ನು ಅರಸಿ ಬಂದಿರತಕ್ಕಂತಹ ಶರಣ ಪರಂಪರೆಯನ್ನ ಅವರ ವಚನಗಳ ಮುಖಾಂತರ ನಾವೆಂದಿಗೂ ಕೂಡ ಜೀವಂತವಾಗಿ ನೋಡಲಿಕ್ಕೆ ಸಾಧ್ಯ ಎನ್ನುವಂಥದ್ದು. ಆ ನಿಟ್ಟಿನಲ್ಲಿ ಇವತ್ತು ನಾವು ಯಾವ ಅಕ್ಕ ಒಬ್ಬ 12ನೇ ಶತಮಾನದಲ್ಲಿಯೇ ಸ್ತ್ರೀ ಅಂತಂದ್ರೆ ಭೋಗದ ವಸ್ತುವಾಗಿಟ್ಟಿದ್ದೋ, ಆ ಭೋಗದ ವಸ್ತುವನ್ನ ಕರ್ಕೊಂಡ್ಬಂದು ನೀನು ಭೋಗದ ವಸ್ತುವಲ್ಲ, ಪುರುಷನಷ್ಟೇ ನಿನಗೂ ಕೂಡ ಸ್ವಾತಂತ್ರ್ಯ ಇದೆ ಎನ್ನುವಂಥದ್ದನ್ನ ಪ್ರತಿನಿಧಿಯಾಗಿ ಜಗತ್ತಿಗೆ ಕೊಟ್ಟಂತಹ ಒಬ್ಬ ಮಹಾ ಅವಜಾತ ಸಂದಾತ ಅಂತ ಕೂಡ ಕಾಣಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಮನುಕುಲದ ಆ ಪ್ರಜಾಪ್ರಭುತ್ವದ ಮೂಲ ಪರಿಕಲ್ಪನೆಯಾದಂತಹ ಅನುಭವ ಮಂಟಪ ಸ್ಥಾಪನೆಯ ಮುಖಾಂತರ ಪ್ರಪಂಚಕ್ಕೆ ನಾವು ಬ್ರಿಟನ್ ಅಂತ ಕರಿತೀವಿ, ಇಂಗ್ಲೆಂಡಲ್ಲಿ ಮಾತ್ರ ಅಲ್ಲೆಲ್ಲೋ ಒಂದು ಕಡೆ ಜಾರ್ಜ್ನ ಕಾಲದಲ್ಲಿ ಒಂದು ಮ್ಯಾಗ್ನಾ ಕಾರ್ಟಾ ಅಂತಕ್ಕಂಥದ್ದು ಪ್ರಜೆಗಳು ಮಾಡಿದಂಥ ಹೋರಾಟದ ಪ್ರತಿಫಲವಾಗಿ ಉಟ್ಕೊಂಡಂಥ ಒಂದು ಸಂಘಟನೆ ಆಗಿತ್ತು. ಆದರೆ ತಾತ್ಕಾಲಿಕ ಬೇಡಿಕೆ ಆಗಿತ್ತು. ಆದರೆ ಈ ಭಾರತದ ಈ ಬಸವಣ್ಣನ ಪರಿಕಲ್ಪನೆ ಅನುಭವ ಮಂಟಪ ಅಂತಕ್ಕಂಥದ್ದು ಇಡೀ ಜಗತ್ತಿಗೆ ಪ್ರಜಾಪ್ರಭುತ್ವದ ಪರಿಕಲ್ಪನೆಯನ್ನು ಕೊಟ್ಟಂತಹ ಒಂದು ಮಹಾನ್ ಕಾಲಘಟ್ಟ. ಅಂತಹ ಶ್ರೇಯಸ್ಸು ನಮ್ಮ ಬಸವಾದಿ ಶರಣರಾಗಿರ್ತಕ್ಕಂತಹ ಅಕ್ಕ ಮಹಾದೇವಿ, ಅಲ್ಲಮ ಪ್ರಭು, ಶೂನ್ಯಪೀಠಾಧಿಪತಿಯಾಗಿರ್ತಕ್ಕಂಥ ಅಲ್ಲಮ ಪ್ರಭು, ಆ ಎಲ್ಲ ಶರಣ ಶರಣೆಯರ ಪ್ರತಿರೂಪವಾಗಿರ್ತಕ್ಕಂಥ ಬಸವಣ್ಣನಿಗೆ ಸಲ್ಲಬೇಕು ಅಂತಕ್ಕಂಥದ್ದು. ಬಹುಶಃ ಈ ನಾಡಿನಲ್ಲಿ ಮೈಸೂರು ಜಿಲ್ಲೆಗೆ ಒಂದು ಇತಿಹಾಸ ಇದೆ, ಆಧ್ಯಾತ್ಮಿಕ ಪರಂಪರೆ ಇದೆ. ಆ ಪರಂಪರೆಯಲ್ಲಿ ಬಂದಂತಹ ಒಂದು ಶರಣರಲ್ಲಿ ನಮ್ಮ ಇವರು ಗುರುಮಲ್ಲೇಶ್ವರರು, ಕಂಬಳೀಶ್ವರರು, ಶಿವರಾತ್ರೀಶ್ವರರು ಕೂಡ ಬಹಳ ಪ್ರಮುಖವಾಗಿರ್ತಕ್ಕಂಥೇಳಿ. ಅಂತಹ ದೇವನೂರು ಆ ಶರಣ ಪರಿಕಲ್ಪನೆಯ ಕಾಯಕ ಮತ್ತು ದಾಸೋಹ ಎನ್ನುವ ಪರಂಪರೆಯನ್ನ, ಆ ಬೀಜ ಮಂತ್ರವನ್ನು ಉಸಿರಾಗಿ ಬಂದ್ಕೊಂಡಿರ್ತಕ್ಕಂಥ ಪರಂಪರೆಯಲ್ಲಿ ಇವತ್ತು ದೇವನೂರು ಮಹಾಸಂಸ್ಥಾನ ಅಗ್ರ ಪಂಕ್ತಿಯಲ್ಲಿ ಇರ್ತಕ್ಕಂಥದನ್ನ ನಾವು ನೀವೆಲ್ಲರ ಕಾಣ್ತೀವಿ ಅಂತ ಹೇಳಿ. ಹಾಗಾಗಿ ಅಂತಹ ಆ ಅಗ್ರ ಪಂಕ್ತಿಯ ಶರಣನ ಆ ಊರಿನಲ್ಲಿ ಜನಿಸಿದಂತಹ ಶ್ರೀಯುತ ಶಂಕರ ದೇವನೂರು ಸರ್ ಅವರು ಕೂಡ ಇವತ್ತೇ ನಮ್ಮಿಲ್ಲಿ ಕಾಣ್ತಾ ಇರ್ತಕ್ಕಂಥದ್ದು ಬಹುಶಃ ನಮ್ಮೆಲ್ಲರ ಒಂದು ಸುದ್ದಿನ ನಾನು ಭಾವಿಸ್ಕೊಂಡಿರ್ತಕ್ಕಂಥದ್ದು. ನಾನು ಬಸ್ಸಲ್ಲಿ ಬರಬೇಕಾದ್ರೆ ಕಾರಲ್ಲಿ ಕರ್ಕೊಂಡ್ಬಂದು ಹೇಳಿದೆ, ಸರ್ ಆ ಕಾಲದಲ್ಲಿ ಶಿಕ್ಷಣ ಎನ್ನುವಂಥದ್ದು ನಿಮ್ನ ವರ್ಗಗಳಿಗೆ, ಯಾಕಂದ್ರೆ ಒಂದು ಸಾಮಾನ್ಯ ಯಾವ ಜಾತಿ ವ್ಯವಸ್ಥೆಯಲ್ಲಿ ಅತ್ಯಂತ ನಿಕೃಷ್ಟ ಜಾತಿ ಅಂತ ಪರಿಗಣಿಸಿತ್ತೋ ಆ ಜಾತಿಯಲ್ಲಿ ಹುಟ್ಟಿದಂತಹ ನಿಮಗೆ ಹೇಗೆ ಶರಣ ಸಂಸ್ಕೃತಿಯ ಪರಿಪಾಠ ಬಂತು ಅಂದಾಗ ಅವ್ರು ಹೇಳಿದ್ರು, ನನ್ನ ತಂದೆ ಊರು ಮಾತ್ರ ನಟರಾಜು ಅವರೇ ದೇವನೂರು, ನನ್ನ ತಾಯಿ ಊರು ಚಿಕ್ಕವಲಂದೆ, ನಾನು ಶಾಲೆಗೋಸ್ಕರ ನಾನು ದೇವನೂರಿಗೆ ಹೋಗ್ತಾ ಇದ್ದೆ, ದೇವನೂರು ಮಠದಲ್ಲಿ ಪ್ರಸಾದ ಮಾಡ್ತಾ ಇದ್ದೆ, ಅಲ್ಲಿ ಬಸವಣ್ಣ ಸ್ವಾಮಿಗಳವರ ದಿವ್ಯ ದರ್ಶನ ಆಯಿತು. ಆ ಬಸವಣ್ಣ ಸ್ವಾಮಿಗಳ ಇಂದ ಆದಂತಹ ಆ ದೀಕ್ಷಾ ಪರಂಪರೆ ಬಹುಶಃ ಆ ದಿವ್ಯ ಆ ಗುರುವಿನ ಕಾರುಣ್ಯ ದೃಷ್ಟಿಯಿಂದಾಗಿ ನನಗೆ ಶರಣ ಸತ್ಪರಂಪರೆ ಅಂತಕ್ಕಂಥ ನನ್ನ ಬದುಕಿನ ಉಸಿರಾಯಿತು ಅಂತಕ್ಕಂಥದ್ದು ಅವ್ರು ಹೇಳ್ಕೊಂಡಂತೇಳಿ. ಬಹುಶಃ ಅಂತಹ ಪರಂಪರೆಯಲ್ಲಿ ಹುಟ್ಟಿರ್ತಕ್ಕಂತಹ ಆ ದೇವನೂರು ಎನ್ನುವಂತಹ ಆ ದಾಸೋಹ ಪರಿಕಲ್ಪನೆಯ ಆ ಸ್ವರ್ಗದ ಮಣ್ಣಿನಲ್ಲಿ ಜನಿಸಿದಂತಹ ದೇವನೂರವರು ಇವತ್ತು ನಮಗೆ ಬಂದಿರತಕ್ಕಂಥ ಸೌಭಾಗ್ಯ. ವೃತ್ತಿ ಜೀವನದ ಬಗ್ಗೆ ಹೇಳೋದಾದ್ರೆ ಅವರ ಬಾಲ್ಯ ಶಿಕ್ಷಣ Nanjanagudu ದೇವನೂರಲ್ಲಾಯಿತು, ಅವರ ಕಾಲೇಜು ಶಿಕ್ಷಣ JSS ಕಾಲೇಜಿನಾಯಿತು, ಪದವಿಯಲ್ಲಿ ಇಂಜಿನಿಯರಿಂಗ್ ಶಿಕ್ಷಣವನ್ನು ಮುಗಿಸ್ಕೊಂಡು ಲೋಕೋಪಯೋಗಿ ಇಲಾಖೆಯಲ್ಲಿ ಇಂಜಿನಿಯರ್ ಆಗಿ ವೃತ್ತಿಯನ್ನು ಆರಂಭ ಮಾಡಿದ್ರು. ತದನಂತರ ಚಾಮುಂಡೇಶ್ವರಿ ಮೈಸೂರು ಕರ್ನಾಟಕ ವಿದ್ಯುತ್ ಪ್ರಸರಣ ನಿಗಮದ ಮುಖ್ಯ ಇಂಜಿನಿಯರ್ ಆಗಿ ತಮ್ಮ ವೃತ್ತಿಯನ್ನು ಪೂರೈಸಿದರು. ವೃತ್ತಿಯ ನಂತರದ ಬದುಕನ್ನ ಈ ಶರಣ ಸಂಸ್ಕೃತಿಯನ್ನು ಪ್ರಸಾರ ಮಾಡುವಂತಹ ಆ ದಿವ್ಯ ಕಾಯಕಲ್ಪಕ್ಕೆ ತಮ್ಮ ಜೀವನವನ್ನು ಉಸಿರಾಡಿಸಿಕೊಂಡು ಬಹುಶಃ ದೇವನೂರು ಶಂಕರ್ ಅವರು ನಮ್ಮ ನಡುವೆ ಯಾರೋ ಕೆಲವರಿಗೆ ಅಷ್ಟು ಸೀಮಿತವಾಗಿರ್ತಕ್ಕಂಥ ವ್ಯಕ್ತಿ. ಉತ್ತರ ಕರ್ನಾಟಕದಲ್ಲಿ ಪ್ರತಿ ಜಿಲ್ಲೆಗಳಲ್ಲಿಯೂ ಕೂಡ ಶಂಕರ ದೇವನೂರು ಇವತ್ತು ಬರ್ತಾರೆ ಅಂತಂದ್ರೆ ಸಾವಿರಗಟ್ಟಲೆ, ಯಾವುದೇ ಆಹ್ವಾನ ಇಲ್ಲ, ಯಾವುದೇ ಆಡಂಬರದ ಪ್ರಚಾರಗಳಿಲ್ಲ, ಮಾಧ್ಯಮಗಳ ಪ್ರಚಾರಗಳಿಲ್ಲ. ಹಾಗಾಗಿ ಯಾವುದೇ ಸಮೂಹ ಮಾಧ್ಯಮಗಳಿಲ್ಲದೆ ಸಾವಿರಾರು ಸಂಖ್ಯೆಯಲ್ಲಿ ಅವರ ಪ್ರವಚನಕ್ಕೆ ಬರ್ತಾರೆ ಅಂತಂದ್ರೆ ಬಹುಶಃ ಅವರ ರಕ್ತದ ಕಣಕಣದಲ್ಲಿಯೂ ಕೂಡ ಇರತಕ್ಕಂಥದ್ದು ಅಂತ ಹೇಳಿ. ಯಾಕಂದ್ರೆ ಬಿಜಾಪುರ ಎನ್ನುವಂಥದ್ದು ಜ್ಞಾನ ಯೋಗಾಶ್ರಮದ ಮುಖಾಂತರ ಒಬ್ಬ ನಿರಾಭಾರ ಚರಮೂರ್ತಿ ಸಿದ್ದೇಶ್ವರನ್ನ ಈ ಮಣ್ಣಿಗೆ ಕೊಟ್ಟಂತಹ ಒಂದು ನಾಡು ಅಂತಕ್ಕಂಥದ್ದು ಅಂತ ಹೇಳಿ. ಆ ನಂತರ ಆ ಶರಣ ಪರಂಪರೆಗೆ ಅನುಗುಣವಾಗಿ ಅವರಿಗೆ ಅನೇಕ ಸಂಘ ಪ್ರಶಸ್ತಿಗಳು ಕೂಡ ಬಂದಿವೆ. ಬಸವಭೂಷಣ ಎನ್ನುವಂಥದ್ದು, ವಚನಶ್ರೀ ಎನ್ನುವಂಥ ಪ್ರಶಸ್ತಿಗಳು ಮುಡಿಗೇರಿಕೊಂಡಿವೆ. ಇವತ್ತು ಬಿಜಾಪುರದ ಅನುಭವ ಮಂಟಪದ ಪರಿಕಲ್ಪನೆಯ ಆ ಒಂದು ಸದಸ್ಯರ ಸಮಿತಿಯಲ್ಲಿ ಅವರು ಕೂಡ ಸದಸ್ಯರಾಗಿ ಇವತ್ತು ಪಾಲ್ಗೊಳ್ತಾ ಇದ್ದಾರೆ. ರಾಜ್ಯಾದ್ಯಂತ, ದೇಶಾದ್ಯಂತ ಮತ್ತೆ ವಿದೇಶಗಳಲ್ಲಿಯೂ ಕೂಡ ಪ್ರತಿ ಶನಿವಾರ ರಾತ್ರಿ 5:45 ಗಂಟೆಗೆ ಸರಿಸುಮಾರು 7 ಖಂಡಗಳ 12 ರಾಷ್ಟ್ರಗಳ ಜನ ಆ ಒಂದು ವಚನ ಸಾರ ಅನ್ನುವಂತಹ ಒಂದು ಯಾವುದು ಯೂಟ್ಯೂಬ್ ಚಾನೆಲ್ನಲ್ಲಿ ಅವರ ವಚನ ಪ್ರಸಾರವಾಗ್ತದಂತೆ. ಬಹುಶಃ ಇದಕ್ಕಿಂತ ವ್ಯಕ್ತಿ ಏನನ್ನ ಕೊಡ್ಬೋದು ಈ ಮಣ್ಣಿಗೆ ಅನ್ಲಿಕ್ಕೆ ಸಾಕ್ಷಿ ಲೌಕಿಕವಾಗಿರ್ತಕ್ಕಂಥ ಬದುಕಿನಲ್ಲಿ ಒಬ್ಬ ಇಂಜಿನಿಯರ್ನ ಕಾಣಬಹುದಾಗಿತ್ತು ನಾವು. ಒಬ್ಬ ಮುಖ್ಯ ಇಂಜಿನಿಯರ್ನ ಬದುಕು ಲೌಕಿಕವಾಗಿ ಕೋಟಿಗಟ್ಟಲೆ ಸಂಪಾದನೆ ಮಾಡಿ ತನ್ನ ಕುಟುಂಬ, ತನ್ನ ಮಕ್ಕಳಿಗೆ ಉತ್ತಮವಾಗಿರ್ತಕ್ಕಂಥ ಜೀವನವನ್ನು ಕೊಡುವಷ್ಟ ವ್ಯಕ್ತಿ ಆಗ್ತಾ ಇದ್ರು. ಶರಣ ಸಂಸ್ಕಾರ ಎನ್ನುವಂಥದ್ದು ಶಂಕರ ದೇವನೂರು ಅಂತಕ್ಕಂಥ ವ್ಯಕ್ತಿ ಬಹುಶಃ ಲೌಕಿಕ ಜನ್ಮಕ್ಕಾಗಿ ಬಂದವನಲ್ಲ, ಶರಣ ಪರಂಪರೆಯ ಬದುಕು ಈ ಜಗತ್ತಿನ ಈ ಮಣ್ಣಿನಲ್ಲಿ ಇತ್ತು ಅಂತಕ್ಕಂಥದ್ದನ್ನ ಸಾದರಪಡಿಸಿಕೊಂಡ ನಿಟ್ಟಿನಲ್ಲಿ ಆ ಶರಣ ಪ್ರತಿರೂಪವಾಗಿ ನಮ್ಮ ಮುಂದೆ ಬಂದಿರತಕ್ಕಂಥದ್ದು ಬಹುಶಃ ನಮ್ಮ ಸುದೈವ ಅಂತ ಭಾವಿಸ್ಕೊಂಡಿದ್ದೀನಿ. ಈ ಪುಟ್ಟ KadaliVedike ಎನ್ನುವಂಥದ್ದು ಯಾವ ಅಕ್ಕ ಮಹಾದೇವಿಯನ್ನು ಮಹಾದೇವಿಯಾಗಿ ಬಂದಂತಹ ಅಕ್ಕ ಮಹಾದೇವಿ ಶರಣನನ್ನ ಕಲ್ಯಾಣವನ್ನು ಬೀಳ್ಕೊಡುವವರೆಗೆ ಅಲ್ಲಮ ಪ್ರಭುವಿನ ಬಾಯಿಯಲ್ಲಿ ಅಕ್ಕ ಎನ್ನುವಂಥದ ಒಂದು ಬಿರುದಾಂಕಿತಳಾಗಿ ಹೋಗ್ತಾರೆ ಅಂತಂದ್ರೆ ಬಹುಶಃ ಹೆಣ್ಣಿನ ರೂಪ ಭೋಗದಲ್ಲ, ಹೆಣ್ಣಿನ ಅಂತರಾತ್ಮದಲ್ಲಿ ಕೂಡ ಒಂದು ಜ್ಯೋತಿ ಇದೆ, ಒಂದು ಪರಂಪರೆ ಇದೆ ಎನ್ನುವಂತಹ ಆ ಹೆಸರಿನಲ್ಲಿ ಸ್ಥಾಪನೆಯಾಗಿರ್ತಕ್ಕಂಥ ಈ ಕದಳಿ ಮಹಿಳಾ ವೇದಿಕೆ ಎನ್ನುವಂಥದ್ದು ಬಹುಶಃ ಅದು ತನ್ನ ಆರ್ಥಿಕ ವ್ಯವಹಾರ ಒಂದು ಕಡೆ, ತನ್ನ ಈ ರೀತಿಯಾಗಿರ್ತಕ್ಕಂಥ ಸುಸಂಸ್ಕೃತ ಕಾರ್ಯಕ್ರಮದ ಮುಖಾಂತರ ಜನಮನವನ್ನು ತಟ್ಟುವಂಥ ಕೆಲಸವನ್ನು ಮಾಡ್ತಾ ಇದೆ. ಬಹುಶಃ ನಾನು ಮೊಟ್ಟ ಮೊದಲಿಗೆ ಆ KadaliVedike ಎಲ್ಲ ಸಂಸ್ಥಾಪಕ ಅಧ್ಯಕ್ಷರುಗಳಿಗೆ ಆ ನಿಟ್ಟಿನಲ್ಲಿ ಇನ್ನು ಈ ಒಂದು ಸಂಸ್ಥೆ ಅಸ್ತಿತ್ವಕ್ಕೆ ಬರಲಿಕ್ಕೆ ಕಾರಣರಾಗಿರ್ತಕ್ಕಂಥ ಎಲ್ಲ ನನ್ನ ಸಹೋದರಿಯವರಿಗೆ ನನ್ನ ಅಂತರಾಳದ ಹೃದಯದ ಕಥೆ ತಲುಪಿಸ್ತಾ ಇದ್ದೀನಿ. ಮತ್ತೆ ವಿಶೇಷವಾಗಿ ಅವರ ಶ್ರೀಮತಿಯವರು ಕೂಡ ನಮ್ಮೊಟ್ಟಿಗೆ ಇವತ್ತು ನಾನು ಕೂಡ ಬರ್ತೀನಿ, ಎಲ್ಲೇ ಹೋದ್ರೂ ಕೂಡ ಬಹುಶಃ ನಾವು ಹೇಳ್ತೀವಿ, ನಾನು ಅಲ್ಲಿ ಕಾರ್ಯಕ್ರಮಕ್ಕೆ ಹೋಗ್ಬೇಕು, ನಾನು ಹೆಂಡತಿ ಕೆಲಸ ಎಲ್ಲ ಮಾಡಕ್ಕೆ ಹೋಗಿ ಹೋಗಿ ನನಗೆ ಅಡುಗೆ ಮಾಡಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ನನ್ನ ಮನೆಯಲ್ಲೇ ಕೆಲವೊಮ್ಮೆ ಆಕೆ ತಿರಸ್ಕರಿಸ್ತದೆ, ನಿಮಗೇನು ಮಕ್ಕಳು ಸಾಕಬೇಕು ಅಂತಕ್ಕಂಥದ್ದಿಲ್ಲ, ಎಲ್ಲ ಜವಾಬ್ದಾರಿನೇ ಕೊಟ್ಟಿದ್ರಲ್ಲ, ಕೇಳ್ಕೊ ಬನ್ನಿ ಹೋಗಿ ಅನ್ನೋ ನಿಟ್ಟಿನಲ್ಲಿ ಅವರ ಶ್ರೀಮತಿನೂ ಕೂಡ ನಮ್ಮೊಟ್ಟಿಗೆ ಬಂದಿರತಕ್ಕಂಥದ್ದು ಬಹುಶಃ ಈ ಕಾರ್ಯಕ್ರಮಕ್ಕೆ ಮತ್ತಷ್ಟು ಮೆರುಗನ್ನು ನೀಡಿದೆ. ಶ್ರೀಮತಿ ಶಂಕರ್ ದೇವನೂರವರು ಕೂಡ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೊಡ್ತಾ ಅಂತೇಳಿ. ಇನ್ನು ವಿಶೇಷವಾಗಿ ಈ ಸಂಘಟನೆಯನ್ನ ಜವಾಬ್ದಾರಿನ ಹೊತ್ತು ಮುನ್ನಡೆಸತಕ್ಕಂಥವ್ರು ಮೀನಾಕ್ಷಿ ಅಂತೇಳಿ. ಬಹುಶಃ ಮೀನಾಕ್ಷಿ ವೃತ್ತಿಯಲ್ಲಿ ಶಿಕ್ಷಕಿ ಆದರೂ ಕೂಡ ಎಲ್ಲೋ ಒಂದು ಕಡೆ ಆಕೆಯ ಬದುಕು ಕೂಡ, ಅವರ ಬದುಕು ಕೂಡ ಆಧ್ಯಾತ್ಮದ ಕಡೆ ವಾಲ್ತಾ ಇದೆ. ಆ ಆಧ್ಯಾತ್ಮದ ಆ ಎಲ್ಲ ಸವಿಗಳನ್ನ ಅನುಭವ ನಾನು ಹೇಳಿದೆ, ಒಂದು ವಿಷಯ ಕೊಡ್ಬೇಕಾಗಿತ್ತು ನಾನು ಅವ್ರಿಗೆ, ವಿಷಯ ಕೊಡ್ಲಿಲ್ಲ ಅವ್ರಿಗೆ. ಯಾಕೆಂದ್ರೆ ಬರೀ ಎಲ್ಲೋ ಒಂದು ಗ್ರಂಥವನ್ನು ಓದ್ಕೊಂಡ್ಬಂದು ಉಣಬಡಿಸ್ತಕ್ಕಂಥದ್ದಲ್ಲ, ಯಥಾವತ್ತಾಗಿ ವಚನಗಳನ್ನ ಉರುವಡೆದು ಬಂದು ಓದುವಾಗ ಉಪನ್ಯಾಸ ಆಗ್ತಾ ಇದೆ. ತಾವು ತಮ್ಮ ಜೀವನದಲ್ಲಿ ಎಲ್ಲ ಆಧ್ಯಾತ್ಮ ಪುರುಷರು ಯಾವೆಲ್ಲ ಪ್ರಭಾವವನ್ನ ಬೀರಿದ್ರು ಅಂತಕ್ಕಂಥದ್ದು ಅದು ಅನುಭವ ಅಂತ ಅದಕ್ಕೆ ಕೊಟ್ಟೆ, ಅನುಭವವನ್ನು ಹಂಚಿಕೊಳ್ತಕ್ಕಂಥ ನಿಟ್ಟಿನಲ್ಲಿ ಅದಕ್ಕೆ ಕೊಟ್ಟಿದ್ದೇನೆ. ಅಂತಹ ಅನುಭವದ ಈ ಒಂದು ಒಂದು ಪವಿತ್ರ ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂತಹ ಕದಲಿ ಮಹಿಳೆಯ ಸಂಸ್ಥಾಪಕ ಅಧ್ಯಕ್ಷ ಆಗಿರ್ತಕ್ಕಂಥ ಶ್ರೀಮತಿ ಮೀನಾಕ್ಷಿ ಬಸವಣ್ಣವರು ಕೂಡ ನಾನು ನಿಮ್ಮೆಲ್ಲರ ಪರವಾಗಿ ಸ್ವಾಗತ ಅಂತೇಳಿ. ವಿಶೇಷವಾಗಿ ಈ ಕಾರ್ಯಕ್ರಮದಲ್ಲಿ ಆಸೀನರಾಗಿರ್ತಕ್ಕಂತಹ ಎಲ್ಲ ಸಂಘ ಸಂಸ್ಥೆಗಳ ಅಂತೇಳಿ ಸಂಘ ಸಂಸ್ಥೆಗಳ ಮುಖಾಂತರ ತಮ್ಮ ಪರಿಮಿತ ವ್ಯಾಪ್ತಿಯಲ್ಲಿ ಅನೇಕ ಕಾರ್ಯಕ್ರಮಗಳು ಹಮ್ಮಿಕೊಳ್ಳುವ ಮುಖಾಂತರ ಎಲ್ಲೋ ಒಂದು ಕಡೆ ತತ್ವಕ್ಕೆ ಸಾವಿಲ್ಲ ಎನ್ನುವಂಥದ್ದನ್ನು ಸಾರುವ ನಿಟ್ಟಿನಲ್ಲಿ ಆರಂಭಿಕ ಸಂಘಟನೆಗಳ ಅಧ್ಯಕ್ಷರು ಬಂದಿದ್ದೀರಿ. ವಿಶೇಷವಾಗಿ ಇನ್ನೊಂದು ಸೋದರ ಸಂಘಟನೆ ಗಂಗಾಂಬಿಕಾ ಮಹಿಳಾ ಬಳಗದ ಪದಾಧಿಕಾರಿಗಳು ಕೂಡ ಬಂದಿದ್ದಾರೆ. ಬಹುಶಃ ಅಧ್ಯಕ್ಷ ಬರಬೇಕಾಗಿತ್ತು, ಆಕೆ ಕ್ಯಾನ್ಸರ್ ಪೀಡಿತೆಯಾಗಿರೋ ಕಾರಣ ಇವತ್ತು ಅವರಿಗೆ ಚಿಕಿತ್ಸೆ ಇತ್ತು ಬೆಂಗಳೂರಿನಲ್ಲಿ. ಅವರ ಸಂಘಟನೆಯಿಂದ ಅನೇಕರನ್ನು ಕಳಿಸ್ಕೊಟ್ಟಿದ್ದಾರೆ. ಮತ್ತೆ ವಿಶೇಷವಾಗಿ ನನ್ನ ಹಿರಿಯ ಮಾಧ್ಯಮ ಮಿತ್ರರಾಗಿರ್ತಕ್ಕಂಥ ಪ್ರತಾಪ್, ವಿಜಯವಾಣಿ ವರದಿಗಾರರು, ಮಹಾಮನೆಯಲ್ಲಿ ಅವರದೇ ಆಗಿರ್ತಕ್ಕಂಥ ಛಾಪಿರ್ತಕ್ಕಂಥವ್ರು, ಎಲ್ಲ ವರದಿಗಾರರನ್ನು ಕೂಡ ನಾವು ಎಲ್ಲೋ ಒಂದು ಕಡೆ ಪೀತ ಪತ್ರಿಕೋದ್ಯಮ ಅಂತ ಕರೆ ಹಣ ಕೊಟ್ಟರೆ ಮಾತ್ರ ವರದಿ ಅಂತ ಇದ್ದಾರೆ. ಆ ಪತ್ರಿಕೋದ್ಯಮದಲ್ಲಿ ತತ್ವವನ್ನು ಆಧರಿಸುವಂತ ವ್ಯಕ್ತಿ ನಮ್ಮ ನಡುವೆ ಇದೆ ಅನ್ಲಿಕ್ಕೆ ನಮ್ಮ ಒಟ್ಟಿಗೆ ಇರ್ತಕ್ಕಂಥ ಪ್ರತಾಪ್ ಅವರು ಕೂಡ ಇವತ್ತು ಬಂದಿದ್ದಾರೆ. ಬಹಳ ಸಂತೋಷದ ವಿಚಾರ. ಅವರನ್ನು ಕೂಡ ನಿಮ್ಮೆಲ್ಲರ ಪರವಾಗಿ ನಾನು ಋತು ಸ್ವಾಗತಿಸ್ತಾ, ಮತ್ತೆ ಈ ಕಾರ್ಯಕ್ರಮಕ್ಕೆ ಅನೇಕ ನಾನು ಹೇಳಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಎಲ್ಲ ಹಿರಿಯ ಸಹೃದಯ ದಿವ್ಯ ಚೇತನಗಳು ಉಪಸ್ಥಿತರಿದ್ದೀರಿ. ನಿಮ್ಮೆಲ್ಲರ ಅಂತರಾತ್ಮಕ್ಕೆ ಮತ್ತೊಮ್ಮೆ ಮಗದೊಮ್ಮೆ 100 ಮಡಿಯಾಗಿ ಸಹಸ್ರ ಮಡಿಯಾಗಿ ನನ್ನ ಅನಂತ ದಿವ್ಯ ಕೃತಜ್ಞತೆ ಸಲ್ಲಿಸ್ತಾ ನನ್ನ ಮಾತುಗಳನ್ನ ಮುಗಿಸ್ತೀನಿ. ಜೈ ಗುರು, ಜೈ ಬಸವೇಶ್.
ಮನಪೂರ್ವಕವಾಗಿ ಅತಿಥಿ ಗಣ್ಯರನ್ನು ಪರಿಚಯ ಮಾಡಿಕೊಟ್ಟ ನಟರಾಜ್ ಸರ್ ಇವರಿಗೆ ಧನ್ಯವಾದಗಳು.